ಹೊರಟಿದ್ದೇವೆ. ಇಲ್ಲಿ ನನ್ನ ಹಸ್ಬೆಂಡ್ ನೋಡಿ ಚಂದ ಮಾಡಿ ಅದರದ್ದು ಮಳೆ ತೆಗಿತಾ ಇದ್ದಾರೆ. ಈ ಗುಜ್ಜೆದು ಪ್ರಯೋಜನಗಳು ಬಹಳಷ್ಟು ಉಂಟು ಅಂತ ಎಲ್ಲ ಕಂಡುಕೊಂಡಿದ್ದಾರೆ ಅಂತ, ಹೆಲ್ತ್ ಬೆನಿಫಿಟ್ಸ್ ಎಲ್ಲ, ಕ್ಯಾನ್ಸರ್ಗೆಲ್ಲ ಭಾರಿ ಇದಂತೆ.
ಪಾತೆರಡು ಬಂಟಿ ಒಂದು ಪಾತೆರಡು ಪನೋಡು ಸುಲ ಎನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸೋಪುಣ ಸುಲ ಎನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸೋಪುಣ ಬಂಟಿ ಈ ಒರಿಯನೇ ಸಾಕ್ಷಿ ಎಂಕ್ ಪಣಿಯರಿಪ್ಪುಣ ಈ ಕಣ್ಣ ಮುಚ್ಚಿದ್ದು ಕೂತೊಂಡಟ ಇಂಕ್.
ಪದ್ಮಾ ಆಚಾರ್ಯ ಅಂತ ಹೇಳಿ. ಸೊ ಅದೊಂದು ಲೇಡೀಸ್ ಟೀಮ್ ಆಗಿತ್ತು ದಿಶಕ್ತಿ ಅಂತ ಹೇಳಿ. ಹಾಗೆ ಅದರಲ್ಲಿ ಇನ್ನೊಬ್ಬರು ಕೋ ಫೌಂಡರ್ ಇದ್ದರು ವೀಣಾ ನಾಗೇಶ್ ತಂತ್ರಿ ಅಂತ ಹೇಳಿ. ಸೊ ಇವರಿಬ್ಬರು ಜೊತೆಯಾಗಿ ನಡೆಸ್ತಾ ಇದ್ದಂತಹ ಒಂದು ತಂಡ.
ಚಾಮಿ ರಾಮ್ ರಾಮ್ ಇದ್ದೀ ಶೇಳ ಬೆತ್ತ ರಾಮ್ ರಾಮ್. ಬೈ ಏತ್ ಬರ್ತು ನೋಡಿ, ಎಲ್ಲರಿಗೆ ಸಹ ಕೊಟ್ಟಾಯ್ತು. ಇನ್ನು ಅಕ್ಕಚ್ಚಿ ಕೊಡುದು.
ಈಗಲೇ ಕಿಟ್ಟು ಉಂಟಲ್ಲ, ಎಲ್ಲಿಯ ಹೋಗಿ ಜಗಳ ಮಾಡಿಕೊಂಡು ಬಂದಿದ್ದಾಳೆ. ಕಣ್ಣಿನ ಬದಿಗೆ ಎಲ್ಲ ಯಾರೋ ಹೊಡೆದಿದ್ದಾರೆ ಅವಳಿಗೆ, ಅಂದರೆ ಮತ್ತೊಂದು ಬೆಕ್ಕು. ಕಣ್ಣು ತೆರೀಲಿಕ್ಕೆ ಆಗುದಿಲ್ಲ. ಎಂತಲ್ಲ ಮನೆ ಬಿಟ್ಟು ಹೋಗುದು ಯಾಕೆ ನೋಡುವ, ಇಷ್ಟು ಚಿಕ್ಕದಾಗಿದ್ದಾಳೆ ಈಗ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈಗ ಮಧ್ಯಾಹ್ನ ಆಗುವಾಗ ನಾನು ಸ್ಟಾರ್ಟ್ ಮಾಡಿದ್ದೇನೆ. ಸ್ವಲ್ಪ ಬ್ಯುಸಿ ಇದ್ದೆ. ಇವತ್ತಿನ ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡಿದ್ದಷ್ಟೇ. ಹಾಗೆ ಸ್ವಲ್ಪ ಲೇಟ್ ಆಯಿತು, ಡಿಲೇ ಆಯಿತು. ಹಿಂಗು ಸ್ವಲ್ಪ ದಿವಸ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಎಲ್ಲ ಆಗಬೇಕಷ್ಟೇ ನನಗೆ. ಹಾಗಾಗಿ ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ. ನೀವೆಲ್ಲ ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮಗೆ ಫ್ರೀ ಆಗುವಾಗ, ಪುರ್ಸೊತ್ತಾಗುವಾಗ ವ್ಲಾಗನ್ನು ಕೂತ್ಕೊಂಡು ಆರಾಮದಿಂದ ಎಂಜಾಯ್ ಮಾಡಿ. ಹೋಗುವ ಬನ್ನಿ, ಹಸು ಕಟ್ಟುವ ಕೆಲಸಕ್ಕೆ ನೀವು ಬರ್ತೀರಾ ನನ್ನೊಟ್ಟಿಗೆ? ಬನ್ನಿ. ಬೋರಿ ಇಡೀ ನನ್ನನ್ನು ಬೊಡಿಸಿ ಆಯಿತು. ಅವರ ತೋಟಕ್ಕೆ ಓಡಿ ಓಡಿ ಅವರನ್ನು ಹಿಡಿದು ಹಿಡಿದು ಇಲ್ಲಿ ಒಂದು ಪೈಪು ಸಹ ಕಟ್ ಮಾಡಿ ಹಾಕಿದ್ದ ನನ್ನ ಗ್ರಾಚಾರಕ್ಕೆ. ನನಗೆ ಮತ್ತು ಗಂಡನಿಗೆ ಒಂದು ಜಗಳ ಸಹ ಆಯಿತು ಈ ವಿಷಯದಲ್ಲಿ. ಈಗ ಅವನನ್ನೊಂದು ಯಾರಿಗಾದರೂ ಒಳ್ಳೆ ಸಾಕುವವರಿಗೆ ಕೊಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಅಂದರೆ ತುಂಬ ಹೆವಿ ಇದ್ದಾನಲ್ಲ, ಆಗುದಿಲ್ಲ ನಮಗೆ ಇಬ್ಬರಿಗೆ ಕೂಡ ಅವನನ್ನು ಕಟ್ಟಲಿಕ್ಕೆ. ಹಾಗಂತ ಹೇಳಿ ಹಟ್ಟಿಯಲ್ಲಿ ಬಿಡಲಿಕ್ಕೆ ಮನಸ್ಸಿಲ್ಲ, ಮೂಗಿಗೆ ದಾರ ಹಾಕಲಿಕ್ಕೆ ಮನಸ್ಸಿಲ್ಲ. ಈ ಥರ ಎಲ್ಲ ಆಗಿ ಒಂದು ಡಿಸಿಷನ್ಗೆ ಬಂದಿದ್ದೇವೆ, ಇನ್ನು ಸಣ್ಣ ಎರಡು ಹಸುಗಳನ್ನು ಮಾತ್ರ ಇಟ್ಟುಕೊಳ್ಳುವುದು ಅಂತ ಹೇಳಿ. ನೋಡುವ, ದೇವರ ಇಚ್ಛೆ ಏನುಂಟು ಅಂತ ನಮಗೆ ಸಹ ಗೊತ್ತಿಲ್ಲ. ಆದಷ್ಟು ಇಷ್ಟು ವರ್ಷ ಸಾಕಿದೆವು ನಾವು, ನಾಲ್ಕೈದು ವರ್ಷ ಸಾಕಿದೆವು. ದೇವರಿಗೆ ಮನಸ್ಸಿರ್ತಿದ್ರೆ ಏನಾದರೂ ಒಂದು ನಮಗೆ ವ್ಯವಸ್ಥೆ ಮಾಡ್ಬೋದಿತ್ತು. ದೇವರದ್ದು ಇಚ್ಛೆ ಹೇಗೆ ಉಂಟಾ ಯಾರಿಗೆ ಗೊತ್ತಲ್ಲ. ಹೋಪ್ ಫಾರ್ the best. ಬೇಸರ ಆಗ್ತಾ ಉಂಟು ಹೇಳುವಾಗಲೇ ನನಗೆ. ಇವತ್ತು ಮಧ್ಯಾಹ್ನಕ್ಕೆ ಉಂಟಲ್ಲ, ನಾವು ಗುಜ್ಜೆದು ಸಾಂಬಾರು ಮಾಡೋದು ಅಂತ ಹೊರಟಿದ್ದೇವೆ. ಇಲ್ಲಿ ನನ್ನ ಹಸ್ಬೆಂಡ್ ನೋಡಿ ಚಂದ ಮಾಡಿ ಅದರದ್ದು ಮಳೆ ತೆಗಿತಾ ಇದ್ದಾರೆ. ಮಳೆ ಅಂದರೆ ಗಮ್ಮು. ನಾನು ಇಲ್ಲಿ ನಮ್ಮ ಮನೆ ಹತ್ತಿರದ ಆಚೆದು ತೋಟದಲ್ಲಿತ್ತು, ಅಲ್ಲಿ ಕೇಳಿ ಕೇಳಿ ಮತ್ತೆ ಅಲ್ಲಿಗೆ ಹೋಗಲಿಕ್ಕೆ ಆಗಲಿಲ್ಲ. ಕಡೆಗೆ ನಾವು ಸೈಲೇಜ್ ತರಲಿಕ್ಕೆ ಹೋದೆವಲ್ಲ, ಅಲ್ಲಿ ಕೆಳಗೆ ಇತ್ತು. ಅಲ್ಲಿದ್ದು ಆ ಮರದಿಂದ ಅವರ ಹತ್ರ ಕೇಳಿ ತಗೊಂಡು ಬಂದ ಗುಜ್ಜೆ ಇದು. ನೋಡಿ ಭಾರಿ ಚಂದ ಉಂಟು. ಇದರದ್ದು ಪಲ್ಯ ಮಾಡ್ಬೋದು, ಮಂಚೂರಿ ಮಾಡ್ಬೋದು, ಮತ್ತು ಎಂಥದೆಲ್ಲ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂಥದ್ದೆಲ್ಲ ಇದರಲ್ಲಿ ಮಾಡಲಿಕ್ಕೆ ಆಗ್ತದೆ ಈ ಗುಜ್ಜೆಯಿಂದ. ಇದು ಸರಿಯಾದ ಇದು ಈಗ. ಮತ್ತು ಈಗ ಉಂಟಲ್ಲ, ಈ ಗುಜ್ಜೆದು ಪ್ರಯೋಜನಗಳು ಬಹಳಷ್ಟು ಉಂಟು ಅಂತೆಲ್ಲ ಕಂಡುಕೊಂಡಿದ್ದಾರೆ ಅಂತ. ಹೆಲ್ತ್ ಬೆನಿಫಿಟ್ಸ್ ಎಲ್ಲ, ಕ್ಯಾನ್ಸರ್ಗೆಲ್ಲ ಭಾರಿ ಇದಂತೆ. ಕೇರಳದಲ್ಲಿ ಎಲ್ಲ ಇದೆಲ್ಲ ಒಂದು ದೊಡ್ಡ ಉದ್ಯಮವಾಗಿಯೇ ಟರ್ನ್ ಆಗ್ತಾ ಉಂಟಂತೆ. ಹಾಗಂತೆ ಹೀಗಂತೆ ಎಲ್ಲ ಹೇಳಿ ಕೇಳಿ ಗೊತ್ತು. ಇದೀಗ ಸಂಜೆದ್ದು ಹಿಂಡಿ ಕೊಡುವ ಕಾರ್ಯಕ್ರಮ ಆಗ್ತಾ ಉಂಟು ಫ್ರೆಂಡ್ಸ್. ಹಿಂಡಿ ಎಲ್ಲ ಕೊಟ್ಟಾದಮೇಲೆ ಸೋಗೆ ಎಲ್ಲ ಕೊಚ್ಚಿ ಹಾಕಿ ಹುಲ್ಲೆಲ್ಲ ಹಾಕಿ ಅಲ್ಲಿಗೆ ಹಟ್ಟಿದ್ದು ಕೆಲಸ ಮುಗೀತದೆ ನಮ್ಮದು. ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಸೋಗೆ ಕೊಚ್ಚಿಕೊಂಡಿದ್ದಾರೆ ಈಗ. ಸ್ಟೇ ಡೌನ್, ಡೌನ್, ಹಾಂ ಸ್ಪಿನ್ ಸ್ಪಿನ್.
Sleep, spin. ಎಂಚ ಅರ್ಜೆಂಟ್ ಪುಣ ಅಂಚದಿ ಅರ್ಜೆಂಟ್ ಆಮೇಲೆ ಕೂತಣ ಅವಳು. ಹಾಂ, ಸ್ಪಿನ್ ಸ್ಪಿನ್ ಅಂತದ್ರಿ. Turn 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 turn, <laughs> sit, hands up, good. Friends, ಇಲ್ಲಿ ನೋಡಿ ಅಂತೆ ಈ ರಬ್ಬರ್ನ ಹೂವು ಅರಳಿ ಒಣಗುವಂತಹ ಹೊತ್ತಿಗೆಲ್ಲ ನೋಡಿ ಅಂತ ಇಲ್ಲಿ ಬರುದು. ಇದು ಬರೇ ಉಪದ್ರ ಅಂತ ನಮಗೆ. ರಬ್ಬರ್ ಮರ ಉಂಟಲ್ಲ, ಯಾರು ಸಹ ಜೀವಮಾನದಲ್ಲಿ ಹಾಕಬಾರ್ದು, ಅಷ್ಟು ದೊಡ್ಡ ಉಪದ್ರ. ಎಷ್ಟು ಕಿರಿಕಿರಿ, ಎಷ್ಟು ರಗಳೆ ಇದೊಂದು. ತಲೆ ಒಳಗೆ ಹೋಗುದು, ಡ್ರೆಸ್ಸಿನೊಳಗೆ ಹೋಗುದು, ಮನೆ ಒಳಗೆ ಉಂಟಲ್ಲ ಲೈಟ್ ಹಾಕಿ ಕೂತ್ಕೊಳ್ಳಿಕ್ಕಿಲ್ಲ ಅಂತ. ನೋಡಿ ಗೋಡೆಯಲ್ಲಿ ಎಲ್ಲ ಬಂದಾಯ್ತು ಒಂದು, ಎಂತ ಅಂತ ಹೇಳುದು ಇದಕ್ಕೆ. ಕೊಳ್ಳಿ ಮನೆ ಒಳಗೆ ಫುಲ್ಲು ನೋಡಿ, ನಾವು ಲೈಟ್ ಆಫ್ ಮಾಡಿಯೇ ಕೂತ್ಕೊಂಡಿದ್ದೇವೆ. ಕೊಳ್ಳಿ ಇಲ್ಲಿ ಎಲ್ಲೆಲ್ಲ ಲೈಟ್ ಇದು ರಿಫ್ಲೆಕ್ಷನ್ ಆಗ್ತದೆ ಅಲ್ಲಿ ಎಲ್ಲ ಉಂಟು ನೋಡಿ. ಎಂತ ಎಂಚಿನಾಣಿ ಬಂಟಿ ಕಿರ್ಮುಣ, ಏ ಬಂಟಿ ಕಿರ್ಮರ ಅವನು ಬರೇ ರಗಳಾಯ್ತು ಈ ರಬ್ಬರ್ ಹೂವೊಂದು.
ಬಲ ಇಂಚಿ ಬಲ ಗೆಲೈಟ್
<laughs>
ವಿಡಿಯೋ ಪಡ.
ಆಯ್ ಕೂತೊಂದ ಸ್ಟೈಲ್ಸುಲ್ಲ ಬಂಟಿ.
ಬಲ.
ಎಸ್ಸ ಜಾಯ್ತಮ್ಮುಣ ಬಂಟಿ.
ಏನ ಸೂಕ್ಷ್ಮ.
ಹಾಂ ಆಯ್ ಓಡಿಗ ರೆಡಿ ಆತೆ ಪೋಯಾರ.
ಇಂಚಿ.
ಓ ನಾನೊಂಜಿ ಬತ್ನಿ ಅಂದ ಸ್ವರ ಕೆಂಡಿ ಇಡ್ಲೆ ಬತ್ತನು. ಹ್ಞೂ ನಾನೊಂಜಿ ಉಂಡು
ಇಂಚಿ ಗೊಬ್ಬರ ಬರ್ಪುಂಡು ಓಡೆ ಬಲ.
ಪೋಯರಂಡ ಬಂಟಿಗೆ ದೂರ. ಆ ಆ ಚಾಚಿ ಗುಡ್ ಬಾಯ್.
ಆಯ್ನ್ ಬಾರ್ಕ
ನಾನು ಕೋಂಬ ಹಂಚಿ ತಿಂದು.
ಬಲ.
ಇಲ್ಲಿ ನೋಡಿ ಬಂಟಿದ್ದು ಗ್ರೂಮಿಂಗ್ ಸೆಕ್ಷನ್ ಆಗ್ತಾ ಉಂಟು, ಗ್ರೂಮಿಂಗ್ ಸೆಷನ್. ಐಸ ಆಯ್ ಕುಳಿತಿದ್ದಲ್ಲ. ಗುಡ್ ಬಾಯ್.
ಮೂಲಿ ದುಂಬು ಪೂರ ಈ ದಿನ ಅಲ್ಲ ಬಾರು ಅಂತಿದ್ಯಾ ನಾನು.
ನಾನು ಇತ್ತೆಲ್ಲ ಬಾರ್ಪೆ ದಿನಾಲ
ಅಂದ ಕೋಳೆ ಇರ್ಬಾರ್ದನ ಮುಳನೆ ಇರ್ಬಾರ್ದು.
ಅವಿ ಬತ್ತಿ ಬತ್ತ ಬಾರ್ತ್ರಿ ಅದು ಜನ ಬಾರ್ಪೆ
ಕಡೆ ಪೋಯ ಸುಳ್ಳು ಹೇಳು
ಬಾರ್ಪೆ ಬೊಲ್ಚಾನ ಬಾರ್ತೆ ಆಯ್ನ ಗೂಡು ಕಂಪಡ ಇನ್ನು ಒಂದು ವೀಡಿಯೋ ಅಂತದ್ದು ಸೋಜೋಪಣ ಹೆಂಗೆ ಬಂದ ಪುರ್ಸೋತಿದ್ದಿ
ಅಂಚದು ಶೋಕಿಂಚ ರಾತ್ರಿ ಆಯ್ನ ಆರಾಮ.
ಅಂಚಾನೆ ಬಾರುಂಡು ಸುಲ ಬೇತ ಅವಳು ಆಯ್ನ ತರ್ಕಜ ಎಂಚೈಟ್
ಏತ್ ವರ್ಷದ
ಅಂದು ಏದು ವರ್ಷ ದುಂಬು ಆಯ್ಟಕ್ಕೇನು ಬ ಈ ಪಾತೆರಡು ಬಂಟಿ ಒಂದು ಪಾತೆರಡು ಪನೋಡು ಸುಲ ಎನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸೋಪುಣ ಸುಲ ಎನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸೋಪುಣ ಬಂಟಿ ಈ ಒರಿಯನೇ ಸಾಕ್ಷಿ ಎಂಕ್ ಪಣಿಯರಿಪ್ಪುಣ.
ಅಂದ ಒಂಟಿ.
ಈ ಕಣ್ಣು ಮುಚ್ಚಿದ್ದು ಕೂತೊಂಡಟ ಇಂಕ್ ಮಂದ ಸೇವೆ ವೇಸ್ಟ್ ಏನು ಪಣ. ಹೌದು ಹೌದು ಮಂಡ್ಯಾಡು
ಆಯ್ನ ಗಂಟೆ ಗಂಟೆ ದೀಪುಂಡ.
ಕತ್ತರಿತದ ನಾನು ಪಣ ಬಂಟಿ ಹೌದು ಹೌದು ಪಣ ಏನು ಪಣ್ಣ ಈಗ ಪೂರೈ ಹೌದು ಹೌದು ಪಣೋಡು. ಹೌದಲ್ಲನಾ ನಿಂಗೆ ನಾನು ಗ್ರೂಮ್ ಮಾಡ್ತಾ ಇರ್ಲಿಲ್ವಾ? ಹೌದು ಹೇಳು ಹೌದು. ಮಂಗಣ್ಣ
ಆಯ್ತು ಟರ್ನ್
ಟರ್ನ್ ಟರ್ನ್ ಸುಖ ತಿರ್ಗ ತಿರ್ಗ ತಿರ್ಗ.
ಎಂತ ಗೊತ್ತುಂಟಾ, ನಂದು ಇವತ್ತಿನ ಈ ವಿಡಿಯೋದಲ್ಲಿ ಕಂಟೆಂಟ್ ತುಂಬ ಕಡಿಮೆ ಇದ್ದದ್ದು. ಯಾಕೆ ಹೇಳಿದರೆ ನಮ್ಮಲ್ಲಿಗೆ ಸ ರಾತ್ರಿಗೆ ಗೆಸ್ಟ್ ಬರೋದು ಅಂತೆಲ್ಲ ಹೇಳಿದರು. ಹಾಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಅದು ಇದೆಲ್ಲ ಮಾಡಿದೆ ನಾನು. ಸೊ ಮನೆ ಕ್ಲೀನಿಂಗಿನ ವಿಡಿಯೋ ನಿಮಗೆ ತೋರಿಸಲಿಕ್ಕೆ ನನಗೆ ಬೇಜಾರಾಯಿತು, ಅದೊಂದು ಬೋರಿಂಗ್ ಸೆಷನ್ ಅಲ್ಲ, ಹಾಗೆ ತುಂಬ ಕಂಟೆಂಟ್ ಇರಲಿಲ್ಲ. ಹಾಗಾಗಿ ನಿಮ್ಮೊಟ್ಟಿಗೆ ಒಂದು ವಿಷಯ ಶೇರ್ ಮಾಡುವ ಅಂತ. ನೀವು ಲಾಸ್ಟ್ ಟೈಮ್ ಕೇಳಿದ್ರಲ್ಲ ನನಗೆ ಈ ತಾಳಮದ್ದಳೆ, ಅರ್ಥಗಾರಿಕೆ, ಯಕ್ಷಗಾನದ ನಂಟು ಹೇಗೆ ಅಂತ. ಸೊ ಅದಕ್ಕೊಂದು ಅವಕಾಶ ಕಾಯ್ತಾ ಇದೆ, ಯಾವತ್ತಾದ್ರೂ ಒಂದು ದಿವಸ ಹೇಳುವ ಅಂತ. ಆ್ಯಕ್ಚುಲಿ ಇದಕ್ಕೆ ನನಗೆ ಬೇಸ್ ಎಂತ ಸಹ ಇಲ್ಲ, ಅಂದರೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ, ಎಂತ ಸಹ ಇಲ್ಲ, ಅದು ಜಸ್ಟ್ ನನ್ನ ಒಂದು ಆಸಕ್ತಿ. ಮತ್ತು ಎಂತ ಹೇಳಿದರೆ ನಾನು ನನ್ನ ಹೈಸ್ಕೂಲ್ ಲೈಫಲ್ಲಿಯೇ ನನಗೆ ಸ್ಕಿಟ್ ಮಾಡೋದು, ಏಕಪಾತ್ರ ಅಭಿನಯ, ಮೋನೋ ಆ್ಯಕ್ಟಿಂಗ್ ಮಾಡೋದು ಇಂಥದ್ದೆಲ್ಲ ತುಂಬ ಇಷ್ಟ. ನಾನು ನಾನೇ ಟೀಮ್ ಮಾಡಿ ನಾನೇ ಕೆಲವರಿಗೆ ಕಲಿಸಿ ಎಲ್ಲ ಗ್ರೂಪು ಸ್ಕಿಟ್ ಎಲ್ಲ ಮಾಡಿ ಪ್ರೈಸ್ ಎಲ್ಲ ತಗೊಳ್ತಾ ಇದ್ದೆ. ಅಂದರೆ ಆ್ಯಕ್ಟಿಂಗ್, ಅಭಿನಯ ಅನ್ನೋದು ನನಗೆ ಹಾಬಿ. ನಾನೇ ಬರಿತಾ ಇದ್ದೆ, ನಾನೇ ಬರೆದು ನಾನೇ ಏಕಪಾತ್ರ ಅಭಿನಯ ಮಾಡ್ತಾ ಇದ್ದೆ, ನಾನೇ ಸ್ಕಿಟ್ಗಳನ್ನೆಲ್ಲ ಮಾಡ್ತಾ ಇದ್ದೆ. ಹಾಗೆ ಅದು ನನ್ನ ಇಂಟ್ರೆಸ್ಟ್ ಮತ್ತು ನನ್ನ ಅದೊಂದು ಟ್ಯಾಲೆಂಟ್. ಹಾಗೆ ನಾನು ಜಾಬಿಗೆ ಹೋಗ್ತಾ ಇರುವಾಗ ನನಗೆ ಹೀಗೆ ಪರಿಚಯ ಆಯಿತು ಒಬ್ಬರದ್ದು, ಒಂದು ಯಕ್ಷಗಾನ ಟೀಮ್ ಇದ್ದು, ಅದರದ್ದು ಫೌಂಡರ್ ಪದ್ಮಾ ಆಚಾರ್ಯ ಅಂತ ಹೇಳಿ. ಸೊ ಅದೊಂದು ಲೇಡೀಸ್ ಟೀಮ್ ಆಗಿತ್ತು, ದಿಶಕ್ತಿ ಅಂತ ಹೇಳಿ. ಹಾಗೆ ಅದರಲ್ಲಿ ಇನ್ನೊಬ್ಬರು ಕೋ ಫೌಂಡರ್ ಇದ್ದರು, ವೀಣಾ ನಾಗೇಶ್ ತಂತ್ರಿ ಅಂತ ಹೇಳಿ. ಸೊ ಇವರಿಬ್ಬರು ಜೊತೆಯಾಗಿ ನಡೆಸ್ತಾ ಇದ್ದಂತಹ ಒಂದು ತಂಡ. ಹಾಗೆ ಆ ತಂಡದಲ್ಲಿ ನನಗೆ ಒಂದು ಸತಿ ಭಾಗವಹಿಸುವಂತಹ ಅವಕಾಶ ಸಿಕ್ಕಿತ್ತು. ನಂತರ ನನಗೆ ಅವರು ತುಂಬ ಕಡೆ ಅವಕಾಶ ಎಲ್ಲ ಮಾಡಿಕೊಟ್ಟರು. ತುಂಬ ಅಂದರೆ ಅವರೇ ನನಗೆ ಎಲ್ಲ ಹೇಳಿಕೊಟ್ಟದು ಹೇಗೆ ಇದು, ನಾವು ಹೇಗೆ ಒಂದು ಪ್ರಸಂಗವನ್ನು ಪ್ರಸ್ತುತಪಡಿಸುವುದು, ಅದರದ್ದು ಏನೆಲ್ಲ ಅಂದರೆ ಅದು ಹೇಗೆ ಒಬ್ಬರು ಮಾತಾಡ್ತಾರೆ, ಆ ಪದ್ಯದ ಇದು ಅದೆಲ್ಲ ವಿಷಯ ಸಹ ಅದರ ಎಲ್ಲ ಅಂದರೆ ತಾಳಮದ್ದಳೆ ಅರ್ಥಗಾರಿಕೆ ಹೇಗೆ ಇರುವುದು ಎಂಬ ಒಂದು ಆ ಸ್ಟೇಜಲ್ಲಿ ಪ್ರಸ್ತುತಪಡಿಸುವ ವಿಷಯ ಎಲ್ಲ ಅವರು ನನಗೆ ಅಲ್ಲಿ ನನಗೆ ಗೊತ್ತಾದದ್ದು. ಹಾಗೆ ನಮಗೆ ಬಹಳಷ್ಟು ಅವಕಾಶಗಳನ್ನು ಕೂಡ ಕೊಟ್ಟಿದ್ದರು ಈ ಥರದ ಒಂದು ಇದೆಲ್ಲ ಮಾಡಲಿಕ್ಕೆ. ಮತ್ತು ನನಗೆ ತುಂಬ ಸಮಯ ಅದರಲ್ಲಿ ಕಂಟಿನ್ಯೂ ಆಗಲಿಕ್ಕೆ ಆಗಲಿಲ್ಲ ಕಾರಣಾಂತರಗಳಿಂದ. ಆಮೇಲೆ ನಾವು ಆಗ ನಾನು ಸಿಟಿಯಲ್ಲಿದ್ದೆ, ಜಾಬಲ್ಲಿದ್ದೆ, ಮತ್ತು ನಾವು ಇಲ್ಲಿ ಹಳ್ಳಿಗೆ ಬಂದು ಸೆಟ್ಲಾದೆವು. ಅದರ ನಂತರ ನನಗೆ ಈಗ ಒಬ್ಬರು ಕರೆಯುವಾಗ ನಾವು ಎನಿ ಟೈಮ್ ರೆಡಿ ಇರಬೇಕು ಅವರೊಟ್ಟಿಗೆ ಹೋಗಿ ಹೋಗಲಿಕ್ಕೆ. ಮತ್ತು ನನಗೆ ಸ್ವಲ್ಪ ಆರೋಗ್ಯ ಸಂಬಂಧ ಪ್ರಾಬ್ಲಮ್ಸ್ ಎಲ್ಲ ಬಂತು. ಹಾಗಾಗಿ ನಾನು ಕ್ವಿಟ್ ಮಾಡಿದೆ ಈ ಒಂದು ಇದರಿಂದವೇ ನಾನು ಹೊರಗೆ ಬಂದಿದ್ದೆ. ಹಾಗಾಗಿ ಇದಿಷ್ಟು ನನಗೆ ಈ ತಾಳಮದ್ದಳೆ ಅನ್ನೋದು ನನ್ನ ಲೈಫಲ್ಲಿ ಹೇಗೆ ಬಂತು, ಹೇಗೆ ಹೋಯಿತು ಅನ್ನೋದಕ್ಕೆ ಇದು ಪ್ರಮುಖವಾದಂತಹ ಕಾರಣ. ಹಾಗಂತ ಹೇಳಿ ನನಗೆ ಇದರಿಂದ ಆಸಕ್ತಿ ಹೋಗಲಿಲ್ಲ. ನಾನು ಇದರದ್ದೇ ನಾನು ಹೇಳಿದಲ್ಲ, ಯೂಟ್ಯೂಬ್ ಚಾನೆಲ್ ಮಾಡಿದ್ದೆ. ಮತ್ತು ನನ್ನ ಮಗ ಮಠದಲ್ಲಿ ಕಲಿತಾ ಇರುವಾಗ ಅಲ್ಲಿಯ ಮಕ್ಕಳಿಗೆ ನಾನು ಎರಡು ಸತಿ ತಾಳಮದ್ದಳೆ ಕಲಿಸಿಕೊಟ್ಟು ಅವರಿಗೆಲ್ಲ ಮಾಡಿಸಿದ್ದೆ.
ಉಡುಪಿಯಲ್ಲಿ ಅದು. ಸೊ ಅದೆಲ್ಲ ತುಂಬ ಹಿಟ್ಟಾಗಿತ್ತು. ಅಂದರೆ ನನಗೆ ಈ ಬರಹ ಮತ್ತು ಅಭಿನಯ ಅನ್ನೋದು ನನ್ನ ಹತ್ರ ಸಣ್ಣಂದಿನಿಂದಲೇ ಇತ್ತು. ಹಾಗೆ ಅದಕ್ಕೊಂದು ಅವಕಾಶವನ್ನು ನನಗೆ ದಿ ಶಕ್ತಿಯ ಫೌಂಡರ್ ಆದಂತಹ ಅವರು ಪದ್ಮ ಆಚಾರ್ಯ ಅವರು ಕೊಟ್ಟರು. ಹಾಗೆಯೇ ನಮಗೆ ಅದೇ ವೀಣಾ ನಾಗೇಶ್ ತಂತ್ರಿ ಅಂತ ಹೇಳಿ ಅವರ ಪರಿಚಯ ಆಯಿತು. ಅವರು ನನಗೆ ಇವರನ್ನು ಇಂಟ್ರೊಡ್ಯೂಸ್ ಮಾಡಿದರು. ಅವರ ಮೂಲಕವಾಗಿ ನನಗೆ ಅದು ಇಂಟ್ರೊಡ್ಯೂಸ್ ಆಗಿ ಆ ರೀತಿಯಾಗಿ ನನಗೆ ಹಲವಾರು ಸ್ಟೇಜ್ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ನನಗೆ ಅವಕಾಶ ಆಗಿತ್ತು. ಸೊ ಅದು ನನಗೆ ಬೇಸ್, ನಾನು ಈ ಒಂದು ಕ್ಷೇತ್ರದಲ್ಲಿ ಮುಂದೆ ಬರಲಿಕ್ಕೆ ಅಥವಾ ಇದೊಂದು ನನಗೆ ಹವ್ಯಾಸವಾಗಿ ಬೆಳೀಲಿಕ್ಕೆ ಅದು ಬೇಸ್. ಮತ್ತು ಕಾರಣಾಂತರಗಳಿಂದ ನನಗೆ ಅದರಲ್ಲಿ ಮುಂದುವರಿಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈಗ <laughs> ಹೀಗೆ ಇದ್ದೇನೆ. ಬಟ್ ನನಗೆ ಕೇಳಲಿಕ್ಕೆ ಇಷ್ಟ ಆಗ್ತದೆ. ಹಾಗಂತ ಹೇಳಿ ಎಲ್ಲಿಯಾದರೂ ಆ ಪ್ರಸಂಗಗಳಾಗ್ತಾ ಉಂಟು ಅಂತ ಹೇಳಿದರೆ ನಾನು ನೋಡಲಿಕ್ಕೆಲ್ಲ ಏನು ಹೋಗುವುದಿಲ್ಲ. ಅಂದರೆ ಅಷ್ಟೆಲ್ಲ ಟೈಮ್ ಇಲ್ಲ ನನ್ನ ಹತ್ರ ಅದಕ್ಕೋಸ್ಕರ ಸ್ಪೆಂಡ್ ಮಾಡುವಷ್ಟು. ಬಟ್ ಅದನ್ನು ಎಂಜಾಯ್ ಮಾಡ್ತೇನೆ. ಎಲ್ಲಿಯಾದರೂ ನನಗೆ ನೋಡಲಿಕ್ಕೆ ಸಿಕ್ಕಿದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಎಂಜಾಯ್ ಮಾಡ್ತೇನೆ. ಹಾಗೆ ಯಾರಿಗಾದರೂ ಕಲಿಬೇಕು ಅಂತ ಇದ್ದರೆ ಎಲ್ಲ ಅವರಿಗೆ ಹೇಳಿಕೊಟ್ಟು ಸಹ ಮಾಡ್ತೇನೆ. ಹಾಗೆ ನಮಗೆ ನಮ್ಮ ಊರಲ್ಲಿಯೇ ಒಂದು ಶಿವಳ್ಳಿ ಸಂಪದ ಅಂತ ಹೇಳಿ ಅದರದ್ದೊಂದು ಅಧ್ಯಕ್ಷ ನಾನು ಆದ ಸಂದರ್ಭದಲ್ಲಿ ಅದರ ಸದಸ್ಯರಿಗೆ ಎಲ್ಲ ನನ್ನದೇ ಓನ್ ಆಗಿ ನಾನು ಬರೆದು ಪ್ರಸಂಗವನ್ನು ಅವರಿಂದ ಒಂದು ಮಾಡಿಸಿದ್ದೇನೆ. ಅದು ಒಂದು ಸವಿ ನೆನಪು ಉಂಟು ನನಗೆ ಸದ್ಯದ ಇದರಲ್ಲಿ. ಮತ್ತು ಅದೇ ಮೊನ್ನೆ ನಾನು ಫಂಕ್ಷನಿಗೆ ಮಾಡಿದ್ದು ಇದಿಷ್ಟು. ಸೊ ನೀವು ಈ ವಿಷಯವಾಗಿ ಕೇಳಿದ್ದಕ್ಕೆ ಅದಕ್ಕೆ ನಿಮಗೆ ಒಂದು ಹೇಳುವಂಥ ಇವತ್ತೊಂದು ಅವಕಾಶ ಬಂತು ನನಗೆ ಹೇಳಲಿಕ್ಕೆ. ಹಾಗಾಗಿ ಈ ಕ್ಷೇತ್ರಕ್ಕೆ ನನಗೆ ಯಾರೆಲ್ಲ ಕರ್ಕೊಂಡು ಹೋದರು, ಅಲ್ಲಿ ಎಷ್ಟು ಜನರ ಪರಿಚಯ ಆಯಿತು, ಅದೆಲ್ಲ ಒಂದು ಒಳ್ಳೆಯ ಸವಿ ನೆನಪುಗಳು, ಒಂದು ಯಾವತ್ತೂ ಕೂಡ ಅವರೆಲ್ಲ ಸ್ಮರಣೀಯ ವ್ಯಕ್ತಿಗಳಾಗಿರ್ತಾರೆ. ಯಾಕೆಂದರೆ ಇಂತಹ ಟ್ಯಾಲೆಂಟ್ ಪ್ರತಿಭೆಗಳನ್ನು ನಾವು ದೂರದಲ್ಲಿ ನೋಡಿರ್ತೇವೆ. ಅದಕ್ಕೆ ಅವರು ಎಷ್ಟೊಂದು ಶ್ರಮ ವಹಿಸ್ತಾರೆ, ಏನೆಲ್ಲ ಕೆಲಸ ಮಾಡ್ತಾರೆ, ಅದರ ಒಂದು ಬ್ಯಾಕ್ಗ್ರೌಂಡ್ ಕೆಲಸಗಳು ಎಷ್ಟಿರ್ತವೆ ಅಂತ ನಮಗೆ ಗೊತ್ತೇ ಇರುವುದಿಲ್ಲ. ಅಲ್ಲಿ ಹೋಗಿ ನೋಡಿದ ಮೇಲೆ ನಮಗೆ ಅದೆಲ್ಲ ಗೊತ್ತಾಗೋದು. ಅದು ಪದ್ಯಗಳೆಲ್ಲ ಉಂಟಲ್ಲ, ಹಳೆಗನ್ನಡದಲ್ಲಿ ಇರ್ತದೆ. ಸೊ ಆ ಹಳೆಗನ್ನಡವನ್ನು ಭಾಗವತರು ಹಾಡುವಾಗ ಅದನ್ನು ನಾವು ಸುಲಭ ಕನ್ನಡದಲ್ಲಿ ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ಮನೋರಂಜಕವಾಗಿ ಹೇಳುವುದು ನಮ್ಮ ಕರ್ತವ್ಯ. ಅಲ್ಲಿ ಆ ಪದ್ಯದ ಒಂದು ಪಾತ್ರಕ್ಕೆ ಆಗಲಿ, ಆ ಕತೆಗೆ ಆಗಲಿ ಯಾವುದೇ ರೀತಿಯಾದಂತಹ ಎಂತ ಹೇಳುವುದು ವಿಪರ್ಯಾಸಗಳು, ಅರ್ಥ ಕೆಡದ ಹಾಗೆ ನಾವು ಅದನ್ನು ಸರಿಯಾಗಿ ಕಥೆಯನ್ನೆಲ್ಲ ತಿಳಿದುಕೊಂಡು ಹೇಳುವುದು ನಮ್ಮ ಕರ್ತವ್ಯ ಆಗಿರ್ತದೆ. ಸೊ ನಾವು ಸ್ಟೇಜಲ್ಲಿಯೇ ಹೋಗಿ ಅದನ್ನು ಮನನ ಮಾಡಿಕೊಂಡು ನಮ್ಮಷ್ಟಕ್ಕೆ ನಾವು ಕತೆ ಹೆಣೆದು ಸಹ ಹೇಳ್ಬೋದು. ಕೆಲವರು ಅದನ್ನು ಬರೆದು ಕಲಿತು ಅದರ ಪ್ರಕಾರ ಸಹ ಹೇಳ್ತಾರೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಪ್ರಸ್ತುತಪಡಿಸುವವರಿದ್ದಾರೆ. ಅದಕ್ಕೆಲ್ಲ ಕೆಲವರು ಹಿರಿಯ ಅರ್ಥಧಾರಿಗಳನ್ನೆಲ್ಲ ಬೇಸಾಗಿ ತಗೊಳ್ತಾರೆ. ಹಾಗೆಯೇ ಮತ್ತು ಕೆಲವರು ತಾವೇ ಸ್ವತಃ ಬರೆಯುವಂತಹವರಿರ್ತಾರೆ. ಹೀಗೆಲ್ಲ ಉಂಟು. ಹಾಗೆ ಇವತ್ತಿನ ಈ ವ್ಲಾಗಲ್ಲಿ ಈ ಅರ್ಥಗಾರಿಕೆ ಅನ್ನುವ ಕಲೆ ನನ್ನ ಲೈಫಲ್ಲಿ ಹೇಗೆ ಬಂತು ಎಂಬ ಬಗ್ಗೆ ನಿಮಗೆ ತಿಳಿಯಪಡಿಸುವಂತಹ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. Thank you for watching. Take care. Bye bye. Good night. Stay happy, healthy and fit. Jai Shriram.